ಮತಗಳ್ಳತನ ಅಂತ ನೋಡಲಾಗ್ತಿರುವ ಕೃತ್ಯಗಳ ಮೂಕ ಸಾಕ್ಷಿಯಂತೆ ಚುನಾವಣಾ ಆಯೋಗ ಬದಲಾಗಿರೋದು ಹೇಗೆ? ಚುನಾವಣಾ ಆಯೋಗಕ್ಕೆ ಮತಗಳನ್ನು ರಕ್ಷಿಸೋಕೆ ಸಾಧ್ಯ ಆಗದೇ ಇದ್ರೆ ಪ್ರಜಾಪ್ರಭುತ್ವದ ಸ್ಥಿತಿ ನಿಜವಾಗಿಯೂ ಏನು? ಚುನಾವಣಾ ಆಯೋಗ ಡಿಜಿಟಲ್ ಪ್ರತಿ ಮತಗಟ್ಟೆಗಳ ಸಿಸಿಟಿವಿ ದೃಶ್ಯಗಳನ್ನು ಕೊಡೋಕೆ ಯಾಕೆ ನಿರಾಕರಿಸ್ತಾ ಇದೆ? ಬಿಜೆಪಿ ಮತ್ತು ಚುನಾವಣಾ ಆಯೋಗ ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳನ್ನ ಇಲ್ಲವಾಗಿಸ್ತಾ ಇವೆಯಾ? ಚುನಾವಣೆಗೆ ಮೊದಲು ಇಂಥವನ್ನೆಲ್ಲ ತಡೆಯುವ ಬದಲು ವಿರೋಧ ಪಕ್ಷ ವಂಚನೆಯ ನಂತರ ತಡವಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆಯಾ? ರಾಹುಲ್ ಗಾಂಧಿ ಅವರು ಬಯಲು ಮಾಡಿರುವ ಮತಗಳ್ಳತನದ ವಿವರಗಳ ಹಿನ್ನೆಲೆಯಲ್ಲಿ ಎದ್ದಿರುವ ಈ ಪ್ರಶ್ನೆಗಳನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ಕೂಡ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಅನ್ನ ಒತ್ಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹಾಗೆಯೇ ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈ ವಿಚಾರಕ್ಕೆ ಬರೋಣ. ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಬೆಚ್ಚಿ ಬೀಳಿಸುವ ಪುರಾವೆಗಳನ್ನ ಮುಂದಿಟ್ಟಿದ್ದಾರೆ. ಆ ಪುರಾವೆಗಳನ್ನ ಅವರು ಅಣುಬಾಂಬ್ ಅಂತಾನೆ ಕರೆದಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರ ಆರೋಪಗಳು ಸರಿನೋ ತಪ್ಪೋ ಅನ್ನೋದು ಪ್ರಶ್ನೆ. ಸರಿಯಾಗಿದ್ರೆ ಅದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಹಳ ಕಳವಳಕಾರಿ ವಿಷಯ. ತಪ್ಪಾಗಿದ್ರೆ ಇವಿಎಂ ವಿಚಾರದಲ್ಲಿ ಆದಂತೇನೆ ಅದೊಂದು ಬರೀ ವ್ಯರ್ಥಾಲಾಪ. ಇದಕ್ಕೆ ಇನ್ನೊಂದು ಕಡೆಯಿಂದ ಯಾವ ಸ್ಪಷ್ಟೀಕರಣ ಬರಬಹುದು? ಈ ಆರೋಪಗಳು ವಿಫಲ ಆಗತ್ತಾ ಅಥವಾ ಚುನಾವಣಾ ಆಯೋಗಕ್ಕೆ ಉತ್ತರ ಕೊಡೋದಕ್ಕೆ ಆಗದಷ್ಟು ಮಟ್ಟಿಗಿನ ಆರೋಪಗಳು ಇದಾಗಿದೆಯಾ? ಯಾಕಂದ್ರೆ ವಿರೋಧ ಪಕ್ಷಗಳು ಇವಿಎಂಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ವಾಸ್ತವವಾಗಿ ಇವಿಎಂ ಎಂದಿಗೂ ಸಮಸ್ಯೆ ಆಗಿರ್ಲಿಲ್ಲ ಅನ್ನೋ ವಿಚಾರ ಚರ್ಚೆ ಆಗಿತ್ತು. ಅವುಗಳನ್ನ ದೊಡ್ಡ ಪ್ರಮಾಣದಲ್ಲಿ ತಿರ್ಚೋಕೆ ಸಾಧ್ಯ ಇಲ್ಲ ಅನ್ನೋ ವಾದಾನೂ ಮುನ್ನೆಲೆಗೆ ಬಂದಿತ್ತು. ರಾಹುಲ್ ಗಾಂಧಿ ಈ ಆರೋಪ ಮಾಡುವಾಗ ತಪ್ಪು ಡೇಟಾವನ್ನ ಸಂಗ್ರಹಿಸಲಾಗಿದೆಯಾ ಅಥವಾ ಇದು ಕೇವಲ ರಾಜಕೀಯ ಚಾತುರ್ಯನ? ಪ್ರಶ್ನೆ ಇರೋದು ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯದ ಬಗ್ಗೆ ಮತ್ತು ಪ್ರತಿ ಮತದ ಹಕ್ಕಿನ ಬಗ್ಗೆ. ಈ ಆರೋಪ ಸರಿಯಾಗಿದ್ರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ನಿಜವಾಗಿಯೂ ಒಂದೊಂದು ಪುಟಗಳನ್ನ ಓದಿ ಮಾಡಲಾದ ಸಾವಿರಾರು ಜನರ ಪಟ್ಟಿ ಇದಾಗಿದೆಯಾ? ಅಲ್ಲದೆ ಈ ವಿಷಯದಲ್ಲಿ ವಿರೋಧ ಪಕ್ಷಗಳೆಲ್ಲ ಒಟ್ಟಿಗೆ ನಿಲ್ಲೋದು ಸಾಧ್ಯವಾಗತ್ತಾ ಅನ್ನೋದು ಕೂಡ ಅತ್ಯಂತ ನಿರ್ಣಾಯಕ ಪ್ರಶ್ನೆ. ಗುರುವಾರ ರಾಹುಲ್ ಗಾಂಧಿ ಅವರು ಬಹಳ ಮಹತ್ವದ ಪತ್ರಿಕಾಗೋಷ್ಠಿ ನಡೆಸಿದ್ರು. 2024ರ ಲೋಕಸಭೆ ಚುನಾವಣೆ ದತ್ತಾಂಶದ ವಿಶ್ಲೇಷಣೆಯನ್ನ ಮಾಧ್ಯಮಗಳ ಎದುರು ಅತ್ಯಾಧುನಿಕ ಶೈಲಿಯಲ್ಲಿ ಅವರು ಮುಂದಿಟ್ರು. ಕೇವಲ 5 ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ 1 ಕೋಟಿ ಹೊಸ ಮತದಾರರನ್ನ ಹೇಗೆ ಸೇರಿಸಲಾಗಿದೆ ಅನ್ನೋದನ್ನ ರಾಹುಲ್ ಹೇಳಿದ್ದಾರೆ. ಇದು 5 ವರ್ಷಗಳಲ್ಲಿ ಸೇರ್ಪಡೆಯಾದ ಸಂಖ್ಯೆಗಿಂತ ಹೆಚ್ಚು. ಚುನಾವಣಾ ಆಯೋಗ ಎಲ್ಲ ಸಮೀಕ್ಷೆಯ ದತ್ತಾಂಶ ಮತ್ತು ಮತದಾರರ ಪಟ್ಟಿಯ ಸಾಫ್ಟ್ ಕಾಪಿ ನೀಡೋಕೆ ನಿರಾಕರಿಸಿತು. ಬದಲಾಗಿ ಆಯೋಗ ನೀಡಿದ ಸಾವಿರಾರು ಪುಟಗಳ ದಾಖಲೆ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಯಂತ್ರದ ಮೂಲಕ ಓದೋಕೆ ಆಗದೇ ಇರುವಂಥದ್ದು. 7 ಅಡಿ ಎತ್ತರದಷ್ಟಿದ್ದ ಆ ದಾಖಲೆಗಳನ್ನ ಸ್ವತಃ ಓದಿ ವಿಶ್ಲೇಷಣೆ ಮಾಡಬೇಕಾಗಿತ್ತು. ಸಂಜೆ 5 ಗಂಟೆಯ ನಂತರ ಮತದಾನದ ಪ್ರಮಾಣ ಹೆಚ್ಚಾಗುವುದು ಹೇಗೆ ಅನ್ನೋ ಪ್ರಶ್ನೆಯನ್ನು ರಾಹುಲ್ ಎತ್ತಿದ್ದಾರೆ. ರಾಹುಲ್ ಅವರು ಹೊಸದಾಗಿ ಹೇಳಿರುವ ವಿಷಯ ಕರ್ನಾಟಕದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ ಮತಗಳನ್ನ ಕದಿಯಲಾಗಿದೆ ಅನ್ನೋದು. ಇದು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಕಾಂಗ್ರೆಸ್ ಇಲ್ಲಿ ಮತಗಳ್ಳತನ ನಡೆದಿರೋದು ಖಚಿತವಾಗಿದೆ ಅಂತ ಹೇಳುತ್ತೆ. 1,00,250 ಮತಗಳು ನಕಲಿ ಅನ್ನೋದು ರಾಹುಲ್ ಗಾಂಧಿಯವರ ಆರೋಪ.
ರಾಹುಲ್ ಹೀಗೆ ಹೇಳುವಾಗ ಪ್ರತಿ ಮತದ ವಿಭಜನೆಯನ್ನ ನೀಡಿದ್ದಾರೆ. 11,965 ನಕಲಿ ಮತದಾರರು ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಅವರ ಹೆಸರು ಹಲವು ಮತಗಟ್ಟೆಗಳಲ್ಲಿ ಹಲವಾರು ಬಾರಿ ಬರ್ತಿದೆ. ಬೇರೆ ಬೇರೆ ಮತಗಟ್ಟೆಗಳಲ್ಲಿ ಅದೇ ಮತದಾರರು ಮತದಾನ ಮಾಡ್ತಾರೆ ಅನ್ನೋದನ್ನು ಹೇಳಿದ್ದಾರೆ. ಆದಿತ್ಯ ಶ್ರೀವಾಸ್ತವ್ ಅನ್ನುವ ವ್ಯಕ್ತಿಯ ಬಗ್ಗೆ ರಾಹುಲ್ ಪ್ರಸ್ತಾಪ ಮಾಡ್ತಾರೆ. ಬೂತ್ ಸಂಖ್ಯೆ 458ರಲ್ಲಿ ಮತ ಚಲಾಯಿಸುವ ಈ ವ್ಯಕ್ತಿಯೇ ಮತ್ತೆ ಬೂತ್ ಸಂಖ್ಯೆ 459ರಲ್ಲಿ ಮತ ಚಲಾಯಿಸೋದು. ಅದೇ ವ್ಯಕ್ತಿ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲೂ ಕಾಣಿಸ್ಕೊಳ್ಳೋದ್ರ ಬಗ್ಗೆ ರಾಹುಲ್ ಹೇಳಿದ್ದಾರೆ. ಇನ್ನು ನಕಲಿ ಅಥವಾ ಅಸ್ತಿತ್ವದಲ್ಲಿಲ್ಲದ ವಿಳಾಸಗಳನ್ನ ಹೊಂದಿರುವ 40,009 ಮತದಾರರ ಬಗ್ಗೆ ಹೇಳಿದ್ದಾರೆ. ಒಂದೇ ವಿಳಾಸದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಕಂಡ 10,452 ಮತದಾರರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. 80 ಜನ ಒಂದೇ ಕೋಣೆಯ ಮನೆಯ ವಿಳಾಸದಲ್ಲಿದ್ದನ್ನು ಕೂಡ ಹೇಳಿದ್ದಾರೆ. ಇನ್ನು ಗುರುತಿಸಲಾಗದ ಕಳಪೆ ಫೋಟೋ ಹೊಂದಿದ್ದ 4,132 ಮತದಾರರ ಬಗ್ಗೆನೂ ಹೇಳಿದ್ದಾರೆ. ಫಾರ್ಮ್ 6 ದುರ್ಬಳಕೆ ಮಾಡಿಕೊಂಡ 33,692 ಪ್ರಕರಣಗಳ ಬಗ್ಗೆನೂ ರಾಹುಲ್ ಗಾಂಧಿ ಹೇಳಿದ್ದಾರೆ. ಮೊದಲ ಬಾರಿ ಮತದಾನಕ್ಕೆ ನೋಂದಾಯಿಸಿಕೊಳ್ಳಬೇಕಾದವರ ಫಾರ್ಮ್ ಬಳಸಿದ್ದವರಲ್ಲಿ 70 ವರ್ಷ 80 ವರ್ಷ ವಯಸ್ಸಿನವರು ಇದ್ದಾರೆ ಅನ್ನೋದು ಅವರ ಆರೋಪ. 18ರಿಂದ 23 ವರ್ಷ ವಯಸ್ಸಿನವರಿಗೆ ಮಾತ್ರ ಇರುವ ಫಾರ್ಮ್ 6 ಅನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿಸಿ ಇಂಥದ್ದೊಂದು ಮತಗಳ್ಳತನದ ಚಿತ್ರ ಕೊಟ್ಟಿದ್ದಾರೆ. ಬಿಜೆಪಿ ಗೆದ್ದ 25 ಕ್ಷೇತ್ರಗಳಲ್ಲಿಯೂ ಹೀಗೇ ಆಗಿರಬಹುದು ಅನ್ನೋ ಅನುಮಾನವನ್ನು ಅವರು ವ್ಯಕ್ತಪಡಿಸಿದ್ದಾರೆ. 25 ಕ್ಷೇತ್ರಗಳನ್ನ ಬಿಜೆಪಿ 33,000 ಮತಗಳ ಆಸುಪಾಸಿನ ಅಂತರದಿಂದ ಗೆದ್ದಿದೆ. ಹಾಗಾಗಿ ಇಷ್ಟೊಂದು ಕ್ಷೇತ್ರದಲ್ಲಿ ಇದೇ ರೀತಿ ನಡೆದ್ರೆ ಲೋಕಸಭೆ ಚುನಾವಣೆ ಹೇಗೆ ತಿರುವು ಮರುವು ಆಗಬಹುದು ಅನ್ನೋದನ್ನ ಊಹೆ ಮಾಡಬಹುದು. ಅಂದ್ರೆ 2024ರ ಚುನಾವಣೆಯಲ್ಲಿನ ಗೆಲುವನ್ನ ಕದಿಯಲಾಗಿದೆಯಾ? ಈ ಗೆಲುವು ಕದ್ದಿರುವ ಮತಗಳಿಂದಾನೇ ಆಗಿತ್ತ? ಮಹಾದೇವಪುರದ ಚಿತ್ರಣ ಬಹಳ ಕುತೂಹಲಕಾರಿಯಾಗಿದೆ. ಇಲ್ಲಿ ಇಡೀ ಚುನಾವಣಾ ವ್ಯವಸ್ಥೆ ಮತ್ತು ಚುನಾವಣಾ ಆಯೋಗ ರಾಜಿ ಮಾಡಿಕೊಂಡಿದೆ ಅನ್ನೋ ಗಂಭೀರ ಆರೋಪವನ್ನ ಕಾಂಗ್ರೆಸ್ ಮಾಡಿದೆ. ಈಗ ಪ್ರಶ್ನೆ ಏನು ಅಂತಂದ್ರೆ, ಈ ಅಣುಬಾಂಬ್ ಆರೋಪ ನಿಲ್ಲತ್ತಾ ಅಥವಾ ಇಲ್ವಾ ಅನ್ನೋದು. ಇಷ್ಟು ದೊಡ್ಡ ಆರೋಪದ ನಂತರ ಚುನಾವಣಾ ಆಯೋಗ ಪ್ರತಿಯೊಂದು ಅಂಶಕ್ಕೂ ಒಂದೊಂದಾಗಿ ಉತ್ತರ ಕೊಡುವ ಮೂಲಕ ಸ್ಪಷ್ಟಪಡಿಸಬಹುದಿತ್ತು. ಆದ್ರೆ ಚುನಾವಣಾ ಆಯೋಗ ಈಗಾಗಲೇ ಬಹಳಷ್ಟು ಬಗೆಯಲ್ಲಿ ಹೆಸರನ್ನ ಕೆಡಿಸಿಕೊಂಡಿದೆ. ಕಳೆದ ಹಲವಾರು ತಿಂಗಳುಗಳಿಂದ, ಹಾಗೆ ನೋಡಿದ್ರೆ ಹಲವಾರು ವರ್ಷಗಳಿಂದ ಚುನಾವಣಾ ಆಯೋಗ ಅನೇಕ ಪ್ರಶ್ನೆಗಳಿಗೆ ಉತ್ತರಿಸೋದನ್ನ ನಿಲ್ಲಿಸಿದೆ. ಅದು ಡಿಜಿಟಲ್ ಮತದಾರರ ಪಟ್ಟಿಯನ್ನೂ ಕೊಡ್ತಿಲ್ಲ, ವಿಡಿಯೋ ನೀಡೋದಕ್ಕೂ ನಿರಾಕರಿಸ್ತಾ ಇದೆ. ಸಂಜೆ 6 ಗಂಟೆ ನಂತರ ಮತದಾರರ ಸಂಖ್ಯೆ ಹೇಗಿದ್ದಕ್ಕಿದ್ದಂತೆ ಹೆಚ್ಚಾಗುತ್ತೆ ಅನ್ನೋದಕ್ಕೂ ಅದು ಉತ್ತರಿಸೋದಿಲ್ಲ. ಕಾನೂನಿನ ಪ್ರಕಾರ ಅಗತ್ಯವಿರುವ ಫಾರ್ಮ್ 17C ಅನ್ನ ಅಪ್ಲೋಡ್ ಮಾಡೋದು ಕಡ್ಡಾಯ ಅಲ್ಲ ಅಂತ ಹೇಳ್ತಾ ಇದೆ. ವಿವಿಪ್ಯಾಟ್ ಸ್ಲಿಪ್ಗಳನ್ನ ಎಣಿಸೋ ಅಗತ್ಯವಿಲ್ಲ ಅಂತ ಹೇಳುತ್ತೆ. ಈಗಾಗಲೇ ಇಷ್ಟೆಲ್ಲ ಅನುಮಾನಗಳಿಗೆ ಆಸ್ಪದ ಮಾಡಿಕೊಟ್ಟಿರುವಂತ ಆಯೋಗ ರಾಹುಲ್ ಗಾಂಧಿ ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಅದರ ವಿಶ್ವಾಸಾರ್ಹತೆ ಹೆಚ್ಚಾಗ್ತಾ ಇತ್ತು. ಆದರೆ ಕರ್ನಾಟಕದ ಚುನಾವಣಾ ಆಯೋಗ ರಾಹುಲ್ ಪತ್ರಿಕಾಗೋಷ್ಠಿಯ ನಂತರ ಅಫಿಡವಿಟ್ ಮೂಲಕ ಇದನ್ನ ಸಲ್ಲಿಸುವಂತೆ ಅವರನ್ನ ಕೇಳ್ತು. ಆದರೆ ಪ್ರಶ್ನೆ ಏನು ಅಂತಂದ್ರೆ, ರಾಹುಲ್ ಗಾಂಧಿ ಮಾಡಿದ ಆರೋಪಗಳು ತಪ್ಪು ಅಂತ ಚುನಾವಣಾ ಆಯೋಗ ಎಲ್ಲೂ ಹೇಳಿಲ್ಲ.
ಸಾರ್ವಜನಿಕರನ್ನ ದಾರಿ ತಪ್ಪಿಸೋಕೆ ಪ್ರಯತ್ನಿಸಲಾಗ್ತಿದೆ. ಅದು ರೂಲ್ ಬುಕ್ ಅನ್ನ ಮುಂದಿಡ್ತಾ ಇದೆ. ಆದ್ರೆ ಕೆಲವು ತಜ್ಞರು ರೂಲ್ ಬುಕ್ ಕೂಡ ತಪ್ಪು ಅಂತ ಹೇಳ್ತಿದ್ದಾರೆ. ಯಾಕಾಗಿ ಆಯೋಗ ಅಫಿಡವಿಟ್ ಸಲ್ಲಿಸೋಕೆ ಕೇಳ್ತಿದೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಇದು ದುರಹಂಕಾರದ ಪ್ರದರ್ಶನದಂತೆಯೂ ಕಾಣಿಸ್ತಾ ಇದೆ. ಮತ್ತೊಂದ್ ಕಡೆ ಬಿಜೆಪಿ ಮತ್ತು ಚುನಾವಣಾ ಆಯೋಗ ಪರಸ್ಪರ ತಾಳಮೇಳ ಇರುವಂತೇನೂ ತೋರುತ್ತೆ. ಯಾಕಂದ್ರೆ ಚುನಾವಣಾ ಪ್ರಕ್ರಿಯೆಯನ್ನ ಈ ರೀತಿ ಪ್ರಶ್ನಿಸೋಕೆ ಸಾಧ್ಯವಿಲ್ಲ ಅಂತ ಚುನಾವಣಾ ಆಯೋಗ ಹೇಳ್ತಿರೋದು ಬಿಜೆಪಿ ಹೇಳ್ತಿರುವಂತೇನೆ ಇದೆ. ನೀವು ಪ್ರಜಾಪ್ರಭುತ್ವವನ್ನ ಅಪಾಯಕ್ಕೆ ಸಿಲುಕಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿಕೆ ನೀಡಲಾಗ್ತಿದೆ. ಆದ್ರೆ ರಾಹುಲ್ ಗಾಂಧಿ ತಪ್ಪು ಹೇಳಿದ್ದಾರೆ ಅನ್ನೋದಕ್ಕೆ ಯಾವುದೇ ಸ್ಪಷ್ಟ ಪುರಾವೆಗಳನ್ನ ನೀಡಲಾಗ್ತಿಲ್ಲ. ಈಗಲೂ ರಾಹುಲ್ ಗಾಂಧಿ ತಪ್ಪು ಅಂತ ಸಾಬೀತಾಗಿಲ್ಲ. ಆಲ್ಟ್ ನ್ಯೂಸ್ ಫ್ಯಾಕ್ಟ್ ಚೆಕ್ ಮಾಡಿದಾಗ ಆದಿತ್ಯ ಶ್ರೀವಾಸ್ತವ್ ಬಗ್ಗೆ ರಾಹುಲ್ ಹೇಳಿರೋದು ಸಂಪೂರ್ಣವಾಗಿ ಸರಿಯಾಗಿದೆ ಅಂತ ಕಂಡು ಬಂದಿದೆ. ಅವರ ಹೆಸರನ್ನ ಹುಡುಕಿದಾಗ ಅದು ಲಕ್ನೋ ಪೂರ್ವದಲ್ಲಿ ಕಂಡು ಬಂದಿದೆ, ಅದು ಮುಂಬೈ ಉಪನಗರದಲ್ಲೂ ಕಂಡು ಬಂದಿದೆ, ನಂತರ ಅದು ಕರ್ನಾಟಕದ 2 ಸ್ಥಳಗಳಲ್ಲಿ ಕಂಡು ಬಂದಿದೆ. ಆದ್ರಿಂದ ಇಲ್ಲಿ ಸ್ಪಷ್ಟವಾಗಿ ಕೆಲವು ಸಮಸ್ಯೆಗಳಿವೆ. ಈಗ ಅದನ್ನ ರಾಜಕೀಯ ಮಾಡಲಾಗ್ತಿದೆ ಅಂತ ಆರೋಪ ಮಾಡಬಹುದಾದ್ರೂ ಕೂಡ ಹೀಗೆ ಒಬ್ಬನೇ ವ್ಯಕ್ತಿಯ ಹೆಸರು ಹಲವು ಕಡೆಗಳಲ್ಲಿದೆ ಅನ್ನೋದು ನಿಜ ಮತ್ತಿದು ಬಹಳ ನಾಚಿಕೆಗೇಡು. ಚುನಾವಣಾ ಆಯೋಗ ನಕಲಿ ಮತದಾರರ ಸಮಸ್ಯೆ ಬಗ್ಗೆ ತನಿಖೆ ನಡೆಸಬೇಕು ಅಂತ ಒಪ್ಕೊಂಡಿತ್ತು. ಆದ್ರೆ ನಂತರ ಸದ್ದಿಲ್ಲದೆ ಅದನ್ನ ಮರೆಸಲಾಯಿತು. ಅದರ ಬಗ್ಗೆ ಯಾವುದೇ ಚರ್ಚೆ ನಡೀಲಿಲ್ಲ. ಕೆಲವು ತಿಂಗಳ ಹಿಂದೆ ಸಿಸಿಟಿವಿ ವಿಷಯವನ್ನ ಕೇಳಿದಾಗ ಚುನಾವಣಾ ಆಯೋಗ ನಿಯಮವನ್ನೇ ಬದಲಾಯಿಸಿತು. ಯಾವುದೇ ಮತಗಟ್ಟೆ ದೃಶ್ಯಗಳನ್ನ ನೀಡೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಳ್ತು. ಆಧಾರ್, ವೋಟರ್ ಐಡಿ, ಪಡಿತರ ಚೀಟಿಯನ್ನ ಅಧಿಕೃತ ದಾಖಲೆಯಾಗಿ ತೆಗೆದುಕೊಳ್ಳೋಕೂ ಕೂಡ ಅದು ನಿರಾಕರಿಸ್ತಾ ಇದೆ. ವಿವಿಪ್ಯಾಟ್ ಸ್ಲಿಪ್ ಎಣಿಸುವ ವಿಷಯವನ್ನು ಕೂಡ ಚುನಾವಣಾ ಆಯೋಗ ಪದೇ ಪದೇ ನಿರಾಕರಿಸಿದೆ. ಆದ್ರಿಂದ ಹಲವು ಪ್ರಶ್ನೆಗಳು ಇದ್ದೇ ಇವೆ. ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಬಿಹಾರದಲ್ಲಿ ಏನಾಗ್ತಿದೆ ಅನ್ನೋದು ಬಯಲಾಗ್ತಾನೆ ಇದೆ. ಪತ್ರಕರ್ತ ಅಜಿತ್ ಅಂಜುಮ್ ಈ ಬಗ್ಗೆ ಸಾಕಷ್ಟು ತನಿಖೆ ನಡೆಸಿದ್ದಾರೆ. ಅದಕ್ಕಾಗಿ ಅಜಿತ್ ಅಂಜುಮ್ ವಿರುದ್ಧ ಎಫ್ಐಆರ್ ಅನ್ನು ದಾಖಲು ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಈಗ ಚುನಾವಣಾ ಆಯೋಗಕ್ಕೆ ಅಳಿಸಲಾದ 65 ಲಕ್ಷ ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡುವಂತೆ ಹೇಳಿದೆ. ಈಗದು ಏನು ಮಾಡತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಒಬ್ಬ ವ್ಯಕ್ತಿ 4 ಸ್ಥಳಗಳಲ್ಲಿ ನೋಂದಾಯಿಸಿಕೊಳ್ತಿದ್ದಾನೆ ಮತ್ತು ಇನ್ನೊಂದು ಸ್ಥಳದಲ್ಲಿ 65 ಲಕ್ಷ ಜನರ ಹೆಸರನ್ನ ಅಳಿಸಲಾಗಿದೆ ಅನ್ನೋದು ಏನನ್ನ ಹೇಳುತ್ತೆ? 80 ಜನ ಒಂದೇ ವಿಳಾಸದಲ್ಲಿರೋದು ಹೇಗ್ ಸಾಧ್ಯ ಅಂತ ಕೂಡ ನೋಡಲಾರದಂತ ಸ್ಥಿತಿ ಚುನಾವಣಾ ಆಯೋಗದ ಮುಂದಿದೆಯಾ? ಹೀಗಿರುವಾಗ ಅದು ರಾಹುಲ್ ಗಾಂಧಿ ಅವರಿಗೆ ಅಫಿಡವಿಟ್ ಸಲ್ಲಿಸೋಕೆ ಯಾಕೆ ಕೇಳ್ತಾ ಇದೆ? ರಾಹುಲ್ ಇದೆಲ್ಲ ಆರೋಪ ಮಾಡಿದಾಗ ನೀವು ಹೇಳ್ತಿರೋದ್ರ ಬಗ್ಗೆ ಪರಿಶೀಲಿಸ್ತೇವೆ ಅಂತ ಒಂದು ಮಾತು ಹೇಳಿದ್ರು ಕೂಡ ಆಯೋಗ ಅಷ್ಟರ ಮಟ್ಟಿಗೆ ತನ್ನ ಘನತೆಯನ್ನ ಕಾಯ್ದುಕೊಳ್ಬಹುದಿತ್ತು. ಆದ್ರೆ ಅದು ಪ್ರತಿಕ್ರಿಯಿಸುವ ರೀತಿನೇ ಅಸಂಬದ್ಧವಾಗಿದೆ. ಇದರಿಂದಾಗಿನೇ ಅದು ಈಗಾಗಲೇ ವಿಶ್ವಾಸಾರ್ಹತೆಯನ್ನೇ ಕಳೆದುಕೊಂಡಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೂ ಕೇಳಬಹುದಾದ ಪ್ರಶ್ನೆ ಏನು ಅಂತಂದ್ರೆ, ಈ ಮತದಾರರ ಪಟ್ಟಿಯನ್ನ ಚುನಾವಣೆಗೆ ಮೊದಲು ಎಲ್ಲಾ ಪಕ್ಷಗಳಿಗೆ ನೀಡಿದ್ದಾಗ ಕಾಣೆಯಾದ ವಿಳಾಸಗಳು, ನಕಲಿ ಉಲ್ಲೇಖಗಳು, ಫೋಟೋಗಳನ್ನೆಲ್ಲ ಆಗ ಯಾಕೆ ಗುರುತಿಸ್ಲಿಲ್ಲ ಅನ್ನೋದು. ಕರ್ನಾಟಕದಲ್ಲಿ ಇದೆಲ್ಲವೂ ನಡೆದಿದ್ರೆ ಆಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು.
ಚುನಾವಣಾ ಆಯೋಗದ ವ್ಯವಸ್ಥೆ ರಾಜ್ಯ ಮಟ್ಟದ ಅಧಿಕಾರಿಗಳ ಮೇಲೆ ಅವಲಂಬಿತ ಆಗಿದೆ. ಹಾಗಿರುವಾಗ ಸರ್ಕಾರದ ಸ್ವಂತ ಅಧಿಕಾರಿಗಳು ಈ ಎಲ್ಲಾ ಕೆಲಸದಲ್ಲಿ ಭಾಗಿಯಾಗಿದ್ರ ಅನ್ನೋ ಪ್ರಶ್ನೆ ಏಳುತ್ತೆ. ಅಧಿಕಾರದಲ್ಲಿದ್ದಾಗ ಅದನ್ನ ಯಾಕೆ ಕಂಡ್ಕೊಳ್ಳಿಲ್ಲ ಅನ್ನೋ ಮತ್ತೊಂದು ಪ್ರಶ್ನೆನೂ ಬರುತ್ತೆ. ಬಿಜೆಪಿ ಈ ಹಗರಣವನ್ನ ಮಾಡಿದ್ರೆ ಅದು ಪಶ್ಚಿಮ ಬಂಗಾಳ, ತಮಿಳುನಾಡು, ಕರ್ನಾಟಕವನ್ನು ಗೆಲ್ಬೇಕಿತ್ತಲ್ವಾ ಅನ್ನೋ ಪ್ರಶ್ನೆನೂ ತಲೆದೋರುತ್ತೆ. ರಾಹುಲ್ ಗಾಂಧಿ ಈ ವಿಷಯವನ್ನ ನ್ಯಾಯಾಲಯಕ್ಕೆ ಕೊಂಡೊಯ್ತಾರೋ ಇಲ್ವೋ ಅನ್ನೋದು ಕೂಡ ಸ್ಪಷ್ಟ ಆಗಿಲ್ಲ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಅವರಿಗೆ ನಕಾರಾತ್ಮಕ ತೀರ್ಪು ಬಂದ್ರೆ ಬಹುಶಃ ಅದು ಅವರಿಗೆ ರಾಜಕೀಯವಾಗಿ ದೊಡ್ಡ ಹೊಡೆತ ಆಗ್ಬೋದು. ಹಾಗಾದ್ರೆ ಕಾಂಗ್ರೆಸ್ ಈಗ ಈ ವಿಷಯವನ್ನ ಹೇಗೆ ಮುಂದಕ್ಕೆ ಕೊಂಡೊಯ್ಯುತ್ತೆ? ಅದನ್ನ ಕಾನೂನುಬದ್ಧವಾಗಿ ಮುಂದಕ್ಕೆ ಕೊಂಡೊಯ್ಯುತ್ತಾ ಅಥವಾ ಅದನ್ನ ರಾಜಕೀಯ ವಿಷಯವನ್ನಾಗಿ ಮಾಡೋಕೆ ಪ್ರಯತ್ನ ಪಡುತ್ತಾ? ಇಂಡಿಯಾ ಮೈತ್ರಿಕೂಟ ಒಗ್ಗೂಡಿ ಈ ಕೆಲಸವನ್ನ ಮಾಡೋಕೆ ಸಾಧ್ಯವಾಗತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿದೆ. ಇಂಡಿಯಾ ಮೈತ್ರಿಕೂಟ ಚುನಾವಣೆಗೆ ಕೇವಲ 2 ತಿಂಗಳ ಮೊದಲು ಕೆಲಸ ಮಾಡ್ತು ಮತ್ತು ಒಳ್ಳೆ ಫಲಿತಾಂಶ ಬಂತು. ಆದರೆ ಇಷ್ಟು ಒಳ್ಳೆಯ ತೀರ್ಪಿನ ನಂತರ ಇಂಡಿಯಾ ಮೈತ್ರಿಕೂಟಕ್ಕೆ ಏನಾಯ್ತು? ಅವರು ಚದರು ಹೋದ್ರು, ಎಲ್ಲರೂ ತಮ್ಮದೇ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಪ್ರಾರಂಭಿಸಿದ್ರು. ಯಾವುದೇ ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಇರಲಿಲ್ಲ, ಯಾವುದೇ ಸದನ ತಂತ್ರ ಇರಲಿಲ್ಲ. ಸಂಸತ್ತಿನಲ್ಲಿ ಒಟ್ಟಿಗೆ ಪ್ರತಿಭಟನೆ ನಡೆಸ್ತಿದ್ದಾರೆ. ರಾಹುಲ್ ಗಾಂಧಿಯವರ ಡಿನ್ನರ್ ಪಾರ್ಟಿಯಲ್ಲೂ ಒಟ್ಟಿಗೆ ಕಂಡಿದ್ದಾರೆ. ಹಾಗಾಗಿ ಈ ವಿಷಯದಲ್ಲೂ ಅವರಲ್ಲಿ ಒಗ್ಗಟ್ಟು ಮೂಡಬಹುದು. ಈಗ ಪ್ರಶ್ನೆ ಏನು ಅಂತಂದ್ರೆ, ವಿರೋಧ ಪಕ್ಷ ಪ್ರತಿ ರಾಜ್ಯದಲ್ಲೂ ಅಂತಹ ಮಾದರಿ ಕ್ಷೇತ್ರಗಳ ಚಿತ್ರಣ ಬಯಲು ಮಾಡಿ ಆಯೋಗದ ಮುಂದಿಟ್ರೆ ಅದಕ್ಕೆ ಮಹತ್ವ ಬರಬಹುದು. ಅವರದನ್ನ ಮಾಡೋಕೆ ಸಾಧ್ಯವಾಗದೇ ಇದ್ರೆ ಈಗಿನ ರಾಹುಲ್ ಆರೋಪ ಅಣುಬಾಂಬ್ ಆಗಲಾರದು. ಈ ಎಲ್ಲ ವಿಷಯಗಳು ಕೆಲವೇ ದಿನಗಳಲ್ಲಿ ಬದಿಗೆ ಸರಿಯತ್ತೆ. ಮಾಧ್ಯಮಗಳು ಕೂಡ ಅದನ್ನ ನಿಗ್ರಹಿಸೋಕೆ ಪ್ರಯತ್ನಿಸುತ್ತೆ. ಹೀಗಿರುವಾಗ ಮುಂದೇನು? ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡೋಕೆ ಮರಿಬೇಡಿ. ಇದು ಈಗಿನ ವಿಶೇಷ. ನಮಸ್ಕಾರ.